NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಒಂದು 2 ನಿಮಿಷ ಸ್ವಲ್ಪ ನೆಟ್ವರ್ಕ್ ಇಶ್ಯೂಯಿಂದಾಗಿ ಸ್ವಲ್ಪ ತಡ ಆಯಿತು, ಅದಕ್ಕೆ ವಿಷಾದ ವ್ಯಕ್ತಪಡಿಸ್ತೇವೆ. Thought for the day. Yes, ನೋಡ್ರಿ, ಭಾಳ ಚೆನ್ನಾಗಿರೋಂಥ ಅಂಬೇಡ್ಕರ್ ಅವ್ರು ಹೇಳಿದಂಥ ಒಂದು ಕೋಟ್. ಓದು ಓದು ಓದು, ಏಕೆಂದರೆ ಶತ್ರುಗಳು ನಿನ್ನ ಜ್ಞಾನಕ್ಕೆ ಮಾತ್ರ ಹೆದರುತ್ತಾರೆ. ಶತ್ರುಗಳನ್ನು ಮಣಿಸುವಂಥ ಏಕೈಕ ಒಂದು ಸಾಧನೆ ಯಾವುದಂದ್ರೆ ನಮ್ಮ ಬುದ್ಧಿವಂತಿಕೆ, ನಮ್ಮ ಜ್ಞಾನ. ಭಾಳಷ್ಟು ಓದಬೇಕು, ನಮ್ಮ ಜ್ಞಾನಕ್ಕೆ ಮಾತ್ರ ಜನ ಹೆದರ್ತಾರೆ. ಇದು ಜ್ಞಾನ. ಈಗ ನೀವು ಎಷ್ಟು ಓದ್ಕೋತೀರಿ ಅಷ್ಟು ನಿಮ್ಮ ನಾಲೆಜ್ ಹೆಚ್ಚಿಗೆ ಆಕತಿ, ನಾಲೆಜ್ ಹೆಚ್ಚಿಗೆ ಆದಷ್ಟು ನೀವು ಸ್ಟ್ರಾಂಗ್ ಆಗ್ತೀರಿ. ಹಾಗಾಗಿ ಈ NMMS ಪರೀಕ್ಷೆ ಬಗ್ಗೆನೂ ಕೂಡ ನೀವು ಅತಿ ಹೆಚ್ಚು ಸ್ಟಡಿ ಮಾಡಿದಷ್ಟು ಅತಿ ಹೆಚ್ಚು ಅಂಕ ಗಳಿಸೋಕೆ ಸಾಧ್ಯ. ನೀವು ಡಿಸ್ಟಿಕ್ಕಿಗೆ, ಸ್ಟೇಟ್ಗೆ ಟಾಪರ್ ಆಗುವಂಥ ಸಾಧ್ಯತೆ ಇದೆ. ಅದಕ್ಕೆ ಅತಿ ಹೆಚ್ಚು ನೀವು ಪರೀಕ್ಷೆ ಬಗ್ಗೆ ಅಭ್ಯಾಸ ಮಾಡಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ಪ್ರಶ್ನೆ 35ನೇ ಪ್ರಶ್ನೆ ನೋಡ್ರಿ, ಕ್ವಶನ್ ನಂಬರ್ 35 ಏನೈತೆ? ಕಳಿಂಗ ಯುದ್ಧ ನಡೆದಿದ್ದು ಅಂತ ಕೇಳಿದ್ದಾರೆ. ಕಳಿಂಗ ಯುದ್ಧ ನಡೆದಿದ್ದು ಯಾವ ಸರಿ ಉತ್ತರ ನೋಡ್ರಿ. ಎಸ್, ಸರಿ ಉತ್ತರ ಬಿ ಅಂತ ಕಮೆಂಟ್ ಮಾಡಾಕ್ತೀರಿ. Yes, you are right. Option 2, ಸಾಮಾನ್ಯ ಶಕಪೂರ್ವ 261, ಆಪ್ಷನ್ ಬಿ ಸರಿ ಉತ್ತರ. ಅಶೋಕ ತನ್ನ ಜೀವಮಾನದಲ್ಲಿ, ಮೌರ್ಯರ ಅತ್ಯಂತ ಪ್ರಸಿದ್ಧ ದೊರೆ ಅಶೋಕ ತನ್ನ ಜೀವಮಾನದಲ್ಲಿ ಒಂದೇ ಒಂದು ಯುದ್ಧವನ್ನು ಮಾಡ್ತಾನೆ, ಅದು ಕಳಿಂಗ ಯುದ್ಧ. ಅದರಲ್ಲಿ ಆದ ಅಪಾರ ಸಾವು ನೋವು ಕಂಡು ಅವನು ಯುದ್ಧ ಮಾಡೋದನ್ನು ಬಿಡ್ತಾನೆ. ಅದು ನಡೆದದ್ದು ಯಾವಾಗ? ಕ್ರಿಸ್ತ ಸಾಮಾನ್ಯ ಶಕಪೂರ್ವ 261ರೊಳಗೆ. ಎಸ್, ಇವತ್ತಿನ ಕಾನ್ಸೆಪ್ಟ್ ಏನಂದ್ರೆ ನೀರಿನ ಪ್ರತಿಬಿಂಬ, WATER IMAGE ಅಂತ ಕರಿತೇವೆ ನಾವು. ಇದು ನೀವು ಆಲ್ಮೋಸ್ಟ್ ನೀವು ಬಸ್ ಒಳಗೆ ಹೋಗ್ಬೇಕಾದ್ರೆ ಅನುಭವ ಆಗಿರ್ತೈತಿ ನಿಮಗೆ. ಬಸ್ ಒಳಗೆ ಹೋಗ್ಬೇಕಾದ್ರೆ ಏನು ಅನುಭವ ಆಗಿರ್ತೈತಿ ಅಂದ್ರೆ, ಬಸ್ ಒಳಗೆ ಕಿಟಕಿ ಕಡೆ ಕೂತಿರ್ತೀರಿ, ಅಲ್ಲೆಲ್ಲೋ ಒಂದು ಕೆರೆ ಇರ್ತೈತಿ, ಕೆರೆ ಪಕ್ಕಕ್ಕೆ ಒಂದಿಷ್ಟು ಗಿಡ ಮರಗಳು ಇರ್ತಾವು.
ಆ ಕೆರೆ ದಂಡೆ ಮೇಲಿರುವಂಥ ಮರಗಳನ್ನು ನೀವು ನೀರೊಳಗೆ ನೋಡಿದಾಗ ಅದರ ಪ್ರತಿಬಿಂಬ ತಲೆ ಕೆಳಗಾಗಿ ಕಾಣ್ತಿರ್ತೈತಿ. ನಿಮ್ಮ ಅನುಭವಕ್ಕೆ ಬಂದಿರ್ತೈತಿ, ತಲೆ ಕೆಳಗಾದ ಪ್ರತಿಬಿಂಬ ಕಾಣ್ತಿರ್ತೈತಿ. ಅಂದ್ರೆ WATER IMAGE ಅಂದ್ರೆ ನೀರಿನ ಪ್ರತಿಬಿಂಬ ಅಂದ್ರೆ ತಲೆ ಕೆಳಗಾದ ಪ್ರತಿಬಿಂಬ ಅಂತ ಅರ್ಥ ಆಗುತ್ತೆ. ತಲೆ ಕೆಳಗಾದ ಪ್ರತಿಬಿಂಬ. ಇಲ್ಲಿ ಒಂದಿಷ್ಟು ಅಂಶಗಳನ್ನ ಗಮನದಲ್ಲಿಡ್ಬೇಕು. ಚಿತ್ರದ ಮೇಲಿನ ಮತ್ತು ಕೆಳಗಿನ ಭಾಗವನ್ನು ತಲೆ ಕೆಳಗಾಗಿ ತಿರುಗಿಸುವ ಮೂಲಕ ನೀರಿನ ಚಿತ್ರಗಳನ್ನ ಪಡೆಯಲಾಗುತ್ತದೆ. ನೀರಿನ ಚಿತ್ರಗಳು ಯಾವಾಗಲೂ ತಲೆ ಕೆಳಗಾದ ಪ್ರತಿಬಿಂಬವನ್ನು ಮಾತ್ರ ಬದಲಾಯಿಸುತ್ತದೆ. ಅಂದ್ರೆ WATER IMAGE ಅಂದ್ರೆ ತಲೆ ಕೆಳಗಾದ ಪ್ರತಿಬಿಂಬ ಅಂತ ಅರ್ಥ ಆಗುತ್ತೆ. ಇಲ್ಲಿ ಒಂದಿಷ್ಟು ಅಂಶ ಗಮನದಲ್ಲಿಡ್ಬೇಕು. ಯಾವ್ಯಾವ ಅಕ್ಷರ ಅಂದ್ರ ಯಾವ್ಯಾವ ಅಕ್ಷರ ನೋಡ್ರಿ. ಬಿ ಆಂಗ್ಲ ವರ್ಣಮಾಲೆ ಅಕ್ಷರ B, next C, B C, D, D E, next I, K, O, X ಮತ್ತು ಸಂಖ್ಯೆಗಳು 0, 3, 8. ಇವುಗಳ ನೀರಿನ ಪ್ರತಿಬಿಂಬ ಬದಲಾಂಗಿಲ್ಲ. ಈ ಬಿ ಹಿಂಗಿರುತ್ತಲ್ಲ, ತಲೆ ಕೆಳಗೆ ನಿಂತ್ರೆ ಹಿಂಗೆ ಕಾಣುತ್ತದ. ಸಿನೂ ಕೂಡ ತಲೆ ಕೆಳಗೆ ನಿಂತ್ರೆ ಹಿಂಗೆ ಕಾಣುತ್ತೆ. ಡಿ ಅದು ಕೂಡ ಹಿಂಗೆ ಕಾಣುತ್ತೆ. ಹಾಗಾಗಿ ಯಾವ ಆಂಗ್ಲ ವರ್ಣಮಾಲೆಯ ಅಕ್ಷರಗಳು ಬದಲಾಗಿಲ್ಲ ಅದು ಕೂಡ ಗೊತ್ತಿರ್ಬೇಕು. B C D E I K O X O, ಇದು ನಂಬರ್ಸ್ ಯಾವ್ಯಾವ ಬದಲಾಗಿಲ್ಲ, 0, 3, 8. ಇವು ಏನಾಗಿಲ್ಲ ಅಂದ್ರೆ ಇವುಗಳ ತಲೆ ಕೆಳಗಾದ ಪ್ರತಿಬಿಂಬ ಬದಲಾಗೋದಿಲ್ಲ, ಸೇಮ್ ಇರ್ತಾವೆ. ಇದು ಒಂದು ಅಂಶ ಗಮನಿಸ್ಬೇಕು. ನೆಕ್ಸ್ಟ್ ಈಗ ನೇರವಾಗಿ ಪ್ರಶ್ನೆ ಬಿಡಿಸ್ತಾ ಹೋಗೋಣ. ಮೊದಲು ಈಸಿ ಟು ಡಿಫಿಕಲ್ಟ್ ಹೋಗೋಣ. ಅದಕ್ಕೂ ಪೂರ್ವದಲ್ಲಿ ಒಂದೆರಡು ಹಿಂಟ್ಸ್ ನೋಡ್ಬಿಡೋಣ. ನೋಡಲ್ಲ, ಈಗ ಗಡಿಯಾರದಲ್ಲಿ 4 ಗಂಟೆ 20 ನಿಮಿಷ ಆಗೈತೆ ಅಂತ ತಿಳ್ಕೊರಿ. ಗಡಿಯಾರದಲ್ಲಿ 4 ಗಂಟೆ 20 ನಿಮಿಷ. ಇದನ್ನು ನಾವು ಕನ್ನಡಿ ಒಳಗೆ ನೋಡಿದಾಗ ಎಷ್ಟು ಕಾಣುತ್ತೆ ಅಂತ ಕಂಡುಹಿಡಿಯೋದಕ್ಕೆ ಈಜಿ ಮೆಥಡ್ ಏನಂದ್ರೆ, ಇದು ನೋಡಿಲ್ಲಿ ಕೊಟ್ಟಿರುವಂಥ ಟೈಮು 12 ಗಂಟೆ ಒಳಗಿದ್ರ ಅಂದ್ರೆ ಕೆಲವೊಮ್ಮೆ ಹೆಂಗಿರ್ತೈತಿ, 24 ಗಂಟೆ ಫಾರ್ಮೆಟ್ ಇರ್ತೈತಿ. ಉದಾಹರಣೆಗೆ 17:40 ಆಗೈತಿ ಟೈಮ್ ಅಂದ್ರೆ 5:40 ಅಂತ ಅರ್ಥ. ಹಿಂಗೆ 24 ಗಂಟೆ ಫಾರ್ಮೆಟ್ ಇದ್ರೆ ಕೊಟ್ಟಿರೋ ಸಮಯವನ್ನು ಇದ್ರೊಳಗೆ ಕಳಿಬೇಕು, 17:40 ಇದ್ರಾಗ ಕಳಿಬೇಕು. ಸಪೋಸ್ ಕೊಟ್ಟಿರೋ ಟೈಮ್ 12 ಗಂಟೆ ಫಾರ್ಮೆಟ್ ಒಳಗಿದ್ರೆ 11:60ರೊಳಗೆ ಕಳಿಬೇಕು. ಇದು ಎದಕ್ಕಿದೆ? ಒಂದು ಕನ್ನಡಿ, ಒಂದು ಗಡಿಯಾರದೊಳಗೆ 4:20 ಟೈಮ್ ಆಗೈತಿ. ಅದು ಕನ್ನಡಿ ಒಳಗೆ ನೋಡಿದಾಗ ಎಷ್ಟು ಕಾಣುತ್ತಂದ್ರೆ ನಾವು ಇದ್ರಾಗ ಕಳಿಬೇಕು 40, 7:40 ಆಗುತ್ತದೆ. ಹಂಗೆ ಇದನ್ನ ನಾವು ಕಳೆದಾಗ 20, 16:20 ಅಂದ್ರೆ 4:20 ಆಗುತ್ತೆ. ಇದು 12 ಗಂಟೆ ಫಾರ್ಮೆಟ್ ಕೊಟ್ರೆ 11:60 ಮೈನಸ್ ಮಾಡ್ಬೇಕು. 24 ಗಂಟೆ ಫಾರ್ಮೆಟ್ ಕೊಟ್ರೆ 23:60 ಮೈನಸ್ ಮಾಡ್ಬೇಕು. ಇದು ಗೊತ್ತಿರ್ಬೇಕು. ನೆಕ್ಸ್ಟ್ ಇನ್ನು ಇದರ ಇಮೇಜ್, WATER IMAGE-ಗೆ ಏನು ಮಾಡ್ಬೇಕಂದ್ರೆ, ಈ ಗಡಿಯಾರದಲ್ಲಿ ಒಂದು ಟೈಮ್ ಆಗಿರ್ತೈತಿ, 6 ಗಂಟೆ ಆಗಿರ್ತೈತಿ. ಅದರ ತಲೆ ಕೆಳಗಾದ ಪ್ರತಿಬಿಂಬ ಎಷ್ಟಂತ ಕೇಳ್ತಾರೆ. ಅಂದ್ರೆ ಇಂಡೈರೆಕ್ಟ್ಲಿ WATER IMAGE ಅಂತ ಇರ್ತದೆ. ಅವಾಗ ನೀವೇನು ಮಾಡ್ಬೇಕಂದ್ರೆ, if minutes given are less than 30, 30 ನಿಮಿಷಕ್ಕಿಂತ ಕಡಿಮೆ ಇದ್ರೆ, ಈಗ ಉದಾಹರಣೆಗೆ 6:15 ಇದ್ರೆ, ಇದು 15 ಅನ್ನೋದೇ 30ಕ್ಕಿಂತ ಕಡಿಮೆ, ಆವಾಗ ನಾವು 18:30 ಮೈನಸ್ ಮಾಡ್ಬೇಕು. ಸಪೋಸ್ ಕೆಲವೊಮ್ಮೆ 7:40 ಅಂತ ಕೊಡ್ತಾರೆ. 7:40 ಅಂತ ಕೊಟ್ರೆ ಅವಾಗ ಏನಾಗುತ್ತೆ, ನಿಮಿಷಗಳು 30ಕ್ಕಿಂತ ಜಾಸ್ತಿ ಆಯ್ತು, ಅವಾಗ ಅದನ್ನು 17:90 ಮೈನಸ್ ಮಾಡ್ಬೇಕು. ಇವು ಎರಡು ಟ್ರಿಕ್ ನೆನಪಿಟ್ಕೋರಿ. ಈಗ ನೇರವಾಗಿ ಇದು ಪ್ರಾಬ್ಲಮ್ ಹೋಗೋಣ. ಎಸ್, ಈ ಕೆಳಗಿನ ಪ್ರಶ್ನೆಗಳಲ್ಲಿ ಕೊಟ್ಟಿರೋ ಆಯ್ಕೆಗಳಿಂದ ಸರಿಯಾದ ನೀರಿನ ಪ್ರತಿಬಿಂಬವನ್ನು ಆಯ್ಕೆ ಮಾಡಿ. ಎಸ್, ಫಸ್ಟ್ ಒಂದು ನೋಡ್ರಿ, ನ್ಯಾಷನಲ್ ಅನ್ನುವಂಥ ಶಬ್ದ ಕೊಟ್ಟಾರ. ಇಲ್ಲಿ ಗಮನಿಸಬೇಕಾಗಿದ್ದು ನಾವು ನೀರಿನ ಪ್ರತಿಬಿಂಬ ಅಂದ್ರೆ ಅಕ್ಷರಗಳ ಸ್ಥಾನ ಇದ್ದಲ್ಲೇ ಇರ್ತೈತಿ, ಅಕ್ಷರಗಳ ಸ್ಥಾನ ಇದ್ದಲ್ಲೇ ಇರ್ತವೆ, ತಲೆ ಕೆಳಗಾಗಿ ಕಾಣ್ತವೆ. ಇದು ಫಸ್ಟ್ ಆ್ಯಂಡ್ ಬೆಸ್ಟ್ ಥಿಂಗ್ ನೆನ್ಪಿಡ್ಬೇಕಾಗಿದ್ದು. ಅಕ್ಷರಗಳ ಸ್ಥಾನ ಇದ್ದಲ್ಲೇ ಇರ್ತೈತಿ, ಅವು ತಲೆ ಕೆಳಗಾಗಿ ಕಾಣ್ತಾವೆ. ಹಾಗಾಗಿ ನಾವು ಫಸ್ಟ್ ಎಲಿಮಿನೇಷನ್ ಮೆಥಡ್ ಮೂಲಕ ಯಾವ ಅಲ್ಲ ಅಂತ ತೆಗೆದು ಹಾಕ್ಬಿಡೋಣ. ಇಲ್ಲಿ ಫಸ್ಟ್ ಒಂದು ನೋಡ್ರಿ, ಎನ್ ಲಾಸ್ಟಿಗೆ ಹೋಗೈತಿ, ಎಲ್ ಫಸ್ಟ್ ಬಂದೈತಿ, ಇದು ಆಗೋದಿಲ್ಲ. ಯಾಕಾಗೋದಿಲ್ಲ? ಅಕ್ಷರಗಳು ಅದ್ರ ಬದಲಾಗಂಗಿಲ್ಲ, ಇದ್ದಲ್ಲೇ ಇರ್ತಾವೆ, ತಲೆ ಕೆಳಗಾಗಿ ಕಾಣ್ತಾವೆ. ಇದು ಯಾಕೆ ಆಗೋದಿಲ್ಲ? ಅಕ್ಷರ ಇದ್ದಲ್ಲೇ ಐತಿ, ಸಾರಿ.
ಅಕ್ಷರ ಇದ್ದಲ್ಲೇ ಐತಿ, ಬಟ್ ಎನ್ ತಲೆ ಕೆಳಗಾಗಿ ನಿಂತಿಲ್ಲ. ಲಾಸ್ಟ್ ಒನ್ ಯಾಕೆ ಆಗೋದಿಲ್ಲ ನೋಡ್ರಿ. ಲಾಸ್ಟ್ ಒನ್ ಅಕ್ಷರಗಳು ಇದ್ದಲ್ಲೇ ಅದಾವು, ಕೆಲವೊಂದಷ್ಟ ತಲೆ ಕೆಳಗಾಗಿ ಕರೆಕ್ಟಾಗಿ ಕಂಡಿಲ್ಲ. ಎಲ್ಲ ಉಲ್ಟಾ ಮಾಡಿದ್ರೆ ಏನಾಗುತ್ತೆ? ಎಲ್ಲಿ ಉಲ್ಟಾ ಮಾಡಿದ್ರೆ ಈ ಕಡೆ ಬರ್ತದೆ, ಎಲ್ ಹಿಂಗೆ ಬರುತ್ತೆ, ಬಟ್ ಇಲ್ಲಿ ತಪ್ಪಾಗೈತಿ. ಎಲ್ಲ ರೀತಿಯಿಂದ ಸರಿ ಇರೋದು ಯಾವುದಂದ್ರೆ option C correct. Option C ಸರಿ ಉತ್ತರ. ಭಾಳ ಸಿಂಪಲ್. ಇಲ್ಲಿ ನೀವು ಒಂದೆರಡು ಅವಶ್ಯ ಗಮನಿಸ್ಕೊಂಡು ಯಾವ ಉತ್ತರ ತಪ್ಪಂತ ತೆಗೆದು ಹಾಕ್ಬಿಟ್ರೆ ಸರಿ ಇರೋ ಉತ್ತರ ಗೊತ್ತಿಸೋದಕ್ಕೆ ಈಸಿ ಆಗುತ್ತೆ. ನೆಕ್ಸ್ಟ್ ಈಗ ಸೆಕೆಂಡ್ ಪ್ರಾಬ್ಲಮ್ ನೋಡೋಣ. ನೀವೇ ಕಮೆಂಟ್ ಮಾಡಿರಿ ಯಾವ್ದು ಕರೆಕ್ಟ್ ಆಗುತ್ತೆ ಉತ್ತರ. ಸೆಕೆಂಡ್ ಒನ್ ಭಾಳ ಈಸಿ ಇರ್ತಾವೆ. ಸೆಕೆಂಡ್ ಒನ್ ನೋಡ್ರಿ. ಎಸ್, ಇಲ್ಲಿ BM capital J D 98 R ಅಂತ ಐತಿ. ನಾ ಈಗ ಎಲಿಮಿನೇಷನ್ ಮೆಥಡ್ ಮೂಲಕ ಎರಡು ಆಪ್ಷನ್ ತೆಗೆದು ಹಾಕೋಣ. ನೋಡ್ರಿ ಯಾವ್ದು ತೆಗೆದು ಹಾಕ್ಬೋದು ನಾವು. ಇಲ್ಲಿ ಆಲ್ಮೋಸ್ಟ್ ಅಕ್ಷರಗಳ ಸ್ಥಾನ ಬದಲಾಗಿಲ್ಲ ಇಲ್ಲಿ, ಹಾಗಾಗಿ ಸ್ವಲ್ಪ ಒಂದೊಂದ ಗಮನಿಸ್ಕೊಂತ ಹೋದ್ರೆ ಆಗತ್ತೆ ನಮ್ಗೆ. ಈಗ ಆರ್ ಐತಲ್ಲ, ಆರ್ ತಲೆ ಕೆಳಗಾಗಿ ನಿಂತ್ರೆ ಏನಾಗುತ್ತದೆ? ಇದನ್ನ ಹಿಂಗೆ ಉಲ್ಟಾ ನಿಲ್ಲಿಸಿದಾರೆ ಅವ್ರು. ಅಂದ್ರೆ ಹಿಂಗಿದ್ದದ್ದು ಹಿಂಗೆ ನಿಲ್ಲಿಸಿದಾರ, ಇದು ಒಂದೇ ಆಪ್ಷನ್ ಆಗೋದಿಲ್ಲ. ತಲೆ ಕೆಳಗಾಗಿ ನಿಲ್ಲದಂದ್ರೆ ಹಿಂಗೆ ಬರುತ್ತದೆ, ಈ ಕಡೆ ಆರ್ ಬರುತ್ತೆ, ಈ ಥರ ಬರುತ್ತೆ. ಬಟ್ ಇಲ್ಲಿ ಹಿಂಗೆ ಬಲಗಡೆ ಇದ್ದದ್ದು ಎಡಗಡೆ ಹೊಳಿಸಿದ್ದಾರೆ. ಇದು ತಲೆ ಕೆಳಗಾಗಿ ನಿಂತೈತಿ, ಉಲ್ಟಾ ಹೊಳಿಸಿದಾರೆ ಅದು. ಎಸ್, ಇಲ್ಲಿ ಆಪ್ಷನ್ 2 ಒಳಗೆ ನೋಡ್ರಿ, ಬಿ ಒಳಗೆ 9 8 ಐತಲ್ಲ, 9 8 ನೋಡಿ, ಇದ್ರ ತಲೆ ಕೆಳಗಾದ ಪ್ರತಿಬಿಂಬ ಕೊಟ್ಟ ಇಲ್ಲ, 9 8 ಹೆಂಗೈತೆ ಹಂಗೆ ಇಟ್ಟಿದ್ದಾರೆ. ಎಂಟಂತೂ ತಲೆ ಕೆಳಗ ಪ್ರತಿಬಿಂಬ ಅದ ಬರ್ತೈತಿ, 9 ಉಲ್ಟಾ ಆಗ್ಬೇಕಲ್ಲ, 9 ಆ್ಯಸ್ it is ಕೊಟ್ಟಿದ್ದಾರೆ, ಹಾಗಾಗಿ ಇದು ತಪ್ಪು. ನೆಕ್ಸ್ಟ್ ಇಲ್ಲಿ ಕೂಡ ಆ್ಯಸ್ it is 9 8 ಇಟ್ಟಿದ್ದಾರೆ. ಸ್ವಲ್ಪ ಸೂಕ್ಷ್ಮ ಗಮನಿಸಿದ್ರೆ ಗೊತ್ತಾಗತ್ತೆ. 9 8 8 ಅಂತೂ ತಲೆ ಕೆಳಗ ಪ್ರತಿಬಿಂಬ 8 ಬರ್ತೈತಿ, 9 ತಲೆ ಕೆಳಗಾದ ಪ್ರತಿಬಿಂಬ ಹೆಂಗೆ ಬರ್ತೈತಿ ಅದು? ಈ ಥರ ಬರುತ್ತೆ ತಲೆ ಕೆಳಗಾದ ಪ್ರತಿಬಿಂಬ. ಹಾಗಾಗಿ ಇದು ಕೂಡ ತಪ್ಪು. ಉಳಿದಿರೋದು ಒಂದೇ ಒಂದು ಆಪ್ಷನ್, ಆಪ್ಷನ್ ಸಿ ಸರಿ ಉತ್ತರ. Next third one 8972 BQM ಅಂತ ಐತಿ.
ಇಲ್ಲಿ ನೀವು ಆಪ್ಷನ್ ಸಿ ತಪ್ಪಂತ ಹಾಕ್ಬೋದು ನೀವು. ನೋಡ್ರಿ, ಆಪ್ಷನ್ ಸಿ ಯಾಕೆ ತಪ್ಪು? 9 ತಲೆ ಕೆಳಗಾದ ಪ್ರತಿಬಿಂಬ ಬಂದ ಇಲ್ಲ, ಹಾಗಾಗಿ ತಪ್ಪು. ಫಸ್ಟ್ ನೀವು ಎಲಿಮಿನೇಷನ್ ಮೆಥಡ್ ಮೂಲಕ ತಪ್ಪು ಯಾರೋ ತೆಗೆದು ಹಾಕ್ಬಿಡೋಣ ನಾವು. ಆಮೇಲೆ ಆಪ್ಷನ್ ಎ ಕೂಡ ತಪ್ಪಾಗತ್ತೆ ನೋಡ್ರಿ. ಯಾಕಂದ್ರೆ 8 ಇಲ್ಲಿ ಸ್ಟಾರ್ಟಿಂಗ್ ಇರ್ಬೇಕು, ಲಾಸ್ಟಿಗೆ ಇಟ್ಟಿದ್ದಾರೆ. ಎಮ್ ಇಲ್ಲಿ ಇರ್ಬೇಕು, ಇಲ್ಲಿ ಉಲ್ಟಾ ಇಟ್ಟಿದ್ದಾರೆ. ಅಕ್ಷರಗಳು ಅಥವಾ ಅಂಕಿಗಳ ಸ್ಥಾನ ಅದ್ಲ ಬದಲಾಗಂಗಿಲ್ಲ, ಇದ್ದಲ್ಲೇ ಇರ್ತವೆ, ತಲೆ ಕೆಳಗಾದ ಪ್ರತಿಬಿಂಬ ಬರ್ತೈತೆ. ಹಾಗಾಗಿ ಆಪ್ಷನ್ ಎ ಕೂಡ ತಪ್ಪು. ಆಪ್ಷನ್ ಬಿ ಮತ್ತು ಡಿ ಉಳಿದಿವಿ ನಮಗೆ. ಯಾವ್ದಾಗತ್ತೆ ಇವು ಎರಡರೊಳಗೆ ಸ್ವಲ್ಪ ಸೂಕ್ಷ್ಮ ಗಮನಿಸಿ ಗೊತ್ತಾಗ್ಬಿಡ್ತೈತೆ ನಿಮಗೆ ಸರಿ ಉತ್ತರ ಯಾವ್ದಂತ. ಬಿ ಚೆಕ್ ಮಾಡ್ರಿ. ಬಿ ಒಳಗೆ ಏನು ಮಿಸ್ಟೇಕ್ ಐತಿ, ಸರಿ ಉತ್ತರ ಆಗುತ್ತೋ ಹೇಗೆ ನೋಡ್ರಿ. 8 9 next 7 5 2 B. B ಉಲ್ಟಾ ಮಾಡಿದ್ರೆ ಏನಾಗುತ್ತೆ ನೋಡಿ, ಕ್ಯೂ ಡಬ್ಲ್ಯೂ. ನೆಕ್ಸ್ಟ್ ಇಲ್ಲಿ ಇವೆರಡ ಗಮನಿಸಿ ಕರೆಕ್ಟ್, ಇದು ಸೇಮ್ ಐತಿ ಇಲ್ಲಿ. ಹಾಂ ಹಾಂ ಎರಡು ನೋಡ್ರಿ, ಎರಡು ತಲೆ ಕೆಳಗಾದ ಪ್ರತಿಬಿಂಬ ಸರಿ ಉತ್ತರ ಯಾವ್ದಾಗತ್ತೆ ನೋಡ್ರಿ. ಅದ್ರಾಗ ಎರಡು ತಲೆ ಕೆಳಗಾದ ಪ್ರತಿಬಿಂಬ ಈ ಕಡೆ ಬರ್ತದೆ, ಇಲ್ಲಿ ಏನಾಗೈತೆ ಅಂದ್ರೆ ಈ ಕಡೆ ಹೊಳ್ಳೈತದೆ, ಹಾಗಾಗಿ ಇದು ತಪ್ಪಾಗತ್ತೆ. ಆಪ್ಷನ್ ಬಿ ಸರಿ ಉತ್ತರ. ನೆಕ್ಸ್ಟ್ ಫೋರ್ತ್ ಒನ್, ಮೂರನೇದು ನೋಡ್ರಿ, ಸಾರಿ ಫೋರ್ತ್ ಒನ್ PARN 64Q. ನೇರವಾಗಿ ಎರಡು ಆಪ್ಷನ್ ಯಾವೆಲ್ಲ ತೆಗೆದು ಹಾಕ್ಬಿಟ್ರಿ. ಆಪ್ಷನ್ 1 ನೋಡ್ರಿ ಸರಿ ಆಗತ್ತನ, PARN 64Q. A R R ನೋಡಿ ಇಲ್ಲಿ ತಲೆ ಕೆಳಗೆ ಪ್ರತಿಬಿಂಬ ಕರೆಕ್ಟ್ ಬಂದಿಲ್ಲ ಇಲ್ಲಿ, ಆಪ್ಷನ್ ಎ ತಪ್ಪು. ನೆಕ್ಸ್ಟ್ ಆಪ್ಷನ್ ಬಿ ಒಳಗೆ ಇಲ್ಲಿ ಕೂಡ ಆರ್ ತಲೆ ಕೆಳಗೆ ಪ್ರತಿಬಿಂಬ ಕರೆಕ್ಟ್ ಬಂದಿಲ್ಲ, ಇದು ತಪ್ಪು. ಸಿ ಒಳಗೆ ನೋಡ್ರಿ, R 4 P A A N N ತಲೆ ಕೆಳಗಾದ ಪ್ರತಿಬಿಂಬ ಕರೆಕ್ಟ್ ಬಂದಿಲ್ಲ. ಉಳಿದಿದ್ದು ಒಂದೇ ಒಂದು ಆಪ್ಷನ್ ಡಿ ಸರಿ ಉತ್ತರ ಇರ್ತೈತೆ. ಎಸ್, ಈಗ ನೇರವಾಗಿ ಚಿತ್ರಕ್ಕೆ ಸಂಬಂಧಪಟ್ಟದ್ದು ನೋಡ್ರಿ, ಎಷ್ಟು ಸರಳ ಇರ್ತಾವು. ಚಿತ್ರಕ್ಕೆ ಸಂಬಂಧಪಟ್ಟದ್ದು ಗುರುತಿಸೋದು ಭಾಳ ಸುಲಭ. ಈ ಕೆಳಗಿನ ಸಂಯೋಜನೆಯ ನೀರಿನ ಪ್ರತಿಬಿಂಬವನ್ನು ನಿಕಟವಾಗಿ ಹೋಲುವ ಪರ್ಯಾಯವನ್ನು ಆರಿಸಿ. ಇಲ್ಲಿ ಕನ್ನಡಿಯನ್ನ ಚಿತ್ರದ ಕೆಳಗೆ ಇಟ್ಟಿರ್ತಾರ, ತಲೆ ಕೆಳಗಾದ ಪ್ರತಿಬಿಂಬ ಬರ್ತೈತೆ ನಮಗೆ, ತಲೆ ಕೆಳಗಾದ ಪ್ರತಿಬಿಂಬ. ಹಾಗಾಗಿ ಇದನ್ನ ಕನ್ನಡಿ ಒಳಗೆ ನೋಡಿದಾಗ ಅಂದ್ರೆ ತಲೆ ಕೆಳಗಾದ ಪ್ರತಿಬಿಂಬ ಏನಾಗತ್ತೆ ಇದ್ರದ್ದು ನೋಡ್ರಿ, ಹಿಂಗಿದ್ದದ್ದು ಹಿಂಗೆ ಕಾಣುತ್ತೆ, ಹಿಂಗಿದ್ದದ್ದು ತಲೆ ಕೆಳಗಾಗಿ ಕಾಣ್ತೈತಿ. ಅಂದ್ರೆ ಈ ಪಾಯಿಂಟ್ ಕೆಳಗೆ ಬರ್ತೈತೆ. ಅದು ನೇರವಾಗಿ ಇದು ಆಗೋದಿಲ್ಲ, ಇದು ಆಗೋದಿಲ್ಲ. ಎ ಮತ್ತು ಸಿ ಒಳಗೆ ನೋಡ್ರಿ, ಇವು ಎರಡು ಆಗೋದಿಲ್ಲ ಅಂತ ಯಾಕೆ ಹೇಳಿದ್ವಿ ನಾವು? ತಲೆ ಕೆಳಗಾದ ಪ್ರತಿಬಿಂಬ ಅಂದ್ರೆ ಈ ಪಾಯಿಂಟ್ ಕೆಳಗೆ ಬರ್ತೈತಿ ಇದು. ಇವು ಎರಡರ ಪಾಯಿಂಟ್ ಇಲ್ಲಿ ಬಂದ ಇಲ್ಲ ಕೆಳಗೆ, ಹಾಗಾಗಿ ಇವೆರಡು ಅಲ್ಲ. ಎ ಮತ್ತು ಸಿ ಒಳಗೆ ಕರೆಕ್ಟ್ ಗಮನಿಸ್ರಿ. ಇದು ಇಲ್ಲಿ ಕೆಳಗೆ ಬರ್ತೈತಿ, ಇಲ್ಲಿ ಏನಾಗೈತೆ ಅಂದ್ರೆ ಸಿ ಒಳಗೆ ಈ ಕಡೆ ಹೊಳ್ಳೈತೆ ಅದು. ಹಾಗಾಗಿ ಆಪ್ಷನ್ ಸಿ ಕೂಡ ಆಗೋದಿಲ್ಲ, ಆಪ್ಷನ್ ಎ ಕರೆಕ್ಟ್. ನೆಕ್ಸ್ಟ್ ಆರನೇದು, ಇಲ್ಲೊಂದು ಷಡ್ಭುಜಾಕೃತಿ ಕೊಟ್ಟಿದ್ದಾರೆ, ಅದರೊಳಗೊಂದು ತ್ರಿಭುಜ, ತಲೆ ಕೆಳಗಾದ ಪ್ರತಿಬಿಂಬ. ಷಡ್ಭುಜಾಕೃತಿ ತಲೆ ಕೆಳಗಾದ್ರೆ ಷಡ್ಭುಜಾಕೃತಿನ ಇರ್ತೈತಿ, ತ್ರಿಭುಜ ತಲೆ ಕೆಳಗಾದ್ರೆ ಏನಾಕತಿ? ಕರೆಕ್ಟ್ ನೋಡ್ರಿ. ಇದು ಆಪ್ಷನ್ ಬಿ ಆಗೋದಿಲ್ಲ, ಯಾಕೆ ಆಗೋದಿಲ್ಲ ನೋಡ್ರಿ. ತ್ರಿಭುಜ ತಲೆ ಕೆಳಗಾದ್ರೆ ಸೀದಾನ ಐತಿ ಇಲ್ಲಿ, ಡಿ ಕೂಡ ಆಗೋದಿಲ್ಲ. ಇಲ್ಲಿ ಸಿ ಮತ್ತು ಎ ಒಳಗ ಯಾವ್ದು ಸರಿ ಉತ್ತರ ಸ್ವಲ್ಪ ಗಮನಿಸಿದ್ರೆ ಗೊತ್ತಾಗತ್ತೆ ನಮಗೆ. ಇದು ಸ್ವಲ್ಪ ಓರೆ ಐತಿ, ಇದು ಸ್ವಲ್ಪ ಸೀದಾ ಐತಿ, ಸ್ವಲ್ಪ ಮೈನರ್ ಮಿಸ್ಟೇಕ್ ಅದಾವು, ಬಟ್ ನಿಖರ ಉತ್ತರ ಯಾವ್ದಂದ್ರೆ ಆಪ್ಷನ್ ಎ ಸರಿ ಉತ್ತರ. ನೆಕ್ಸ್ಟ್ ಇವು ಕ್ಲಿಯರ್ ಗೊತ್ತಾಗ್ತಾ ನೋಡಿ. ಏಳನೇದು ನೋಡ್ರಿ, ಇದರ ತಲೆ ಕೆಳಗಾದ ಪ್ರತಿಬಿಂಬ. ಆದ್ರೆ ಇವು ಕೆಳಗೆ ಬರ್ತಾವೆ, ಮ್ಯಾಲೆ ಹೋಗ್ತಾವೆ. ಅಂದ್ರೆ ಸರ್ಕಲ್ ತ್ರಿಭುಜ ಕೆಳಗೆ ಬರ್ಬೇಕು. ಸರ್ಕಲ್ ತ್ರಿಭುಜ ಕೆಳಗೆ ಬಂದಿರೋವು ಇದು ಐತಿ, ಕೆಳಗೆ ಬಂದು ತಲೆ ಕೆಳಗಾಗಿ ನಿಲ್ಬೇಕು ಅವು. ಕರೆಕ್ಟ್ ನೋಡ್ರಿ. ಎಲ್ಲದ್ರಾಗ ಸರ್ಕಲ್ ತ್ರಿಭುಜ ಕೆಳಗೆ ಬಂದವು, ಬಟ್ ಆಪ್ಷನ್ ಬಿ ಒಳಗೆ ಏನಾಗೈತೆ ಅಂದ್ರೆ ಕೆಳಗೆ ಬಂದು ಸೀದಾನ ನಿಂತೈತಿ ಇಲ್ಲಿ. ನೆಕ್ಸ್ಟ್ ಇದನ್ನ ನೋಡ್ರಿ, ಇವು ಏನದಾವಲ್ಲ ಇವು ಮೇಲೆ ಹೋಗ್ಬೇಕು, ಇವು ಎರಡು ಮೇಲೆ ಹೋಗ್ಬೇಕು, ಇದು ತ್ರಿಭುಜ ಸೀದಾ ನಿಲ್ಬೇಕು. ಇದು ಆಪ್ಷನ್ ಎ ಯಾಕೆ ಆಗೋದಿಲ್ಲ ನೋಡ್ರಿ. ಎ ಯಾಕೆ ಆಗೋದಿಲ್ಲ ಅಂದ್ರೆ ಇದು ತಲೆ ಕೆಳಗೆ ನಿಂತ್ರೆ ಇಲ್ಲೇ ಬರ್ತೈತಿ, ಇದು ಮೇಲೆ ಈ ಕಡೆ ಹೋಗೈತಿ ನೋಡ್ರಿ ಈ ಚಿತ್ರದಾಗ. ಹಾಗಾಗಿ ಆಪ್ಷನ್ ಎ ಆಗೋದಿಲ್ಲ. ಅಂದ್ರೆ ನಾವಿಲ್ಲಿ ಗಮನಿಸ್ಬೇಕಾಗಿದ್ದು ವಸ್ತು ಅಥವಾ ಸಂಕೇತ ಅಕ್ಷರಗಳು ಆ ಇದ್ದ ಜಾಗದೊಳಗೆ ಇರ್ತಾವ, ತಲೆ ಕೆಳಗಾಗಿ ನಿಲ್ತಾವ. ಅಂದ್ರೆ ಇದು ಇಲ್ಲೇ ನಿಲ್ಬೇಕಾ, ಇದು ತಲೆ ಕೆಳಗಾಗಿ ನಿಂತ್ರ, ಬಟ್ ಇಲ್ಲಿ ಬಂದೈತಿ ಇದು, ಹಾಗಾಗಿ ಇದು ತಪ್ಪು. ಆಪ್ಷನ್ ಬಿ ಯಾಕೆ ಆಗೋದಿಲ್ಲ ಅಂದ್ರೆ ಇದು ತಲೆ ಕೆಳಗೆ ನಿಲ್ಬೇಕು, ಸೀದಾ ನಿಂತೈತಿ, ಆಗೋದಿಲ್ಲ. ಉಳಿದದ್ದು ಎರಡ ಚಾಯ್ಸ್ ಈಗ ನಮಗೆ ಸಿ ಮತ್ತು ಡಿ. ಸಿ ಮತ್ತು ಡಿ ಒಳಗ ಯಾವ್ದು ಸರಿ ನೋಡ್ರಿ. ಇದನ್ನ ತಲೆ ಕೆಳಗಾಗಿ ನಿಂತ್ರ ಸ್ವಲ್ಪ ಕರೆಕ್ಟ್ ಸೂಕ್ಷ್ಮ ಗಮನಿಸ್ರಿ. ಆಲ್ಮೋಸ್ಟ್ ಎರಡು ಸೇಮನ ಅನಿಸ್ತಾವ, ಏನು ಡಿಫ್ರೆನ್ಸ್ ಅನಿಸ್ತಿಲ್ಲ. 7 ಇಲ್ಲಿ ಛಾಯೆಗೊಳಿಸಿದ ಭಾಗ ಕರೆಕ್ಟ್ ಐತಿ. ತ್ರಿಭುಜ ಸೀದಾ ನಿಂತೈತಿ, ತ್ರಿಭುಜ ತಲೆ ಕೆಳಗಾಗಿ ನಿಂತೈತಿ. ಏನು ವೇರಿಯೇಷನ್ ಅನ್ನಿಸ್ತಿಲ್ಲ, ಸ್ವಲ್ಪ ಅದ ಮೈನರ್ ಮಿಸ್ಟೇಕ್ಸ್ ಅದ ಅಂತ ಹೇಳಿದ್ವಲ್ಲ, ಇದ್ರಾಗ ಏನು ಡಿಫ್ರೆನ್ಸ್ ಅನ್ನಿಸ್ತಿಲ್ಲ. Option C correct. ಇದು ಸ್ಪರ್ಧಾ SS book ಒಳಗೆ ಸ್ವಲ್ಪ ಮುದ್ರಣ ದೋಷಗಳಿದಾವು, ನೀವು ನಿಖರವಾಗಿ ಗುರುತಿಸ್ಬೇಕಷ್ಟೆ. ಎಸ್, ಎಂಟನೇ ಪ್ರಶ್ನೆ. ಈಗ ನೋಡ್ರಿ, ಇಲ್ಲಿ ಇದು ಹಿಂಗಿದ್ದಿದ್ದ ಹಿಂಗೆ ತಲೆ ಕೆಳಗಾಗಿ ಕಾಣ್ಬೇಕಂದ್ರ ಇದು ಛಾಯೆಗೊಳಿಸಿದ ತ್ರಿಭುಜದ ಭಾಗ ಏನಾಗ್ಬೇಕು, ಸೀದಾ ನಿಲ್ಬೇಕು, ಕೆಳಗೆ ಬಂದು ಸೀದಾ ನಿಲ್ಬೇಕು. ಅಂದ್ರೆ ಯಾವ ಕಡೆ ನಿಲ್ಲುತ್ತಂದ್ರೆ ಹಿಂಗೆ ಹಿಂಗೆ ಸೀದಾ ನಿಲ್ಲುತ್ತದ. ಅದನ್ನು ಗಮನಿಸ್ಕೋಬೇಕು ನಾವು. ಅದನ್ನು ಗಮನಿಸ್ಕೊಂಡ್ರೆ ನಮಗೀಗ ಬಿ ಅಂತ ತಪ್ಪಾಗತ್ತೆ. ಇದರ ಆಧಾರದ ಮ್ಯಾಗ ಹೇಳೋದಾದ್ರೆ ಛಾಯೆಗೊಳಿಸಿದ ತ್ರಿಭುಜ ತಲೆ ಕೆಳಗೆ ನಿಂತ್ರೆ ಹಿಂಗೆ ಸೀದಾ ನಿಲ್ತೈತಿ. ಬಟ್ ಇಲ್ಲಿ ಆಪ್ಷನ್ ಬಿ ಒಳಗೆ ಇಲ್ಲದ, ಆಪ್ಷನ್ ಎ ಸಿ ಡಿ ಒಳಗೆ ಐತಿ, ಅದು ಒಂದು ಗುರುತಿಸಿದ್ವಿ. ನೆಕ್ಸ್ಟ್ ಇದು ಎಲ್ಲಿ ಹೋಗುತ್ತಂದ್ರೆ ಮೇಲಕ್ಕೆ ಹೋಗುತ್ತೆ, ಇದು ಮೇಲೆ ಹೋಗುತ್ತೆ. ಎಲ್ಲಿ? ಇಲ್ಲಿ ಬರುತ್ತೆ. ಇಲ್ಲಿ ಬರುವಂಥದ್ದು ಇಲ್ಲಿ ಇದು ಇಲ್ಲಿ ಬರುವಂಥದ್ದು ಯಾವುದು ಎ ಒಳಗೂ ಇಲ್ಲ. ಇವ್ರು ಹೇಳಿರೋ ಪ್ರಕಾರ ಇಲ್ಲಿ ಹೋಗೈತೆ ನೋಡ್ರಿ, ಇಲ್ಲಿ ಹೋಗೋದಿಲ್ಲ ಅದು. ಹಿಂಗೆ ಡಯಾಗ್ನಲ್ ಎಕ್ಸ್ಚೇಂಜ್ ಆಗಿಲ್ಲ ಅದು. ಮೇಲಿದ್ದ ಕೆಳಗೆ, ಕೆಳಗದ ಮೇಲೆ ಹೋಗುತ್ತೆ ಅಷ್ಟೆ. ಅಂದರೆ ಇದು ಇಲ್ಲಿ ಹೋಗ್ಬೇಕು. ಆಪ್ಷನ್ ಎ ತಪ್ಪು, ಬಿ ತಪ್ಪು, ಡಿ ಒಳಗೂ ಕೂಡ ಇದು ಇಲ್ಲಿ ಹೋಗ್ಬೇಕಾಗಿದ್ದು ಏನಾಗೈತಿ, ಇಲ್ಲಿ ಹೋಗೈತಿ. ಹಾಗಾಗಿ ಡಿ ಕೊಡೋದು ಇರೋದು ಒಂದೇ ಒಂದು ಆಯ್ಕೆ, ಆಪ್ಷನ್ ಸಿ ಸರಿ. ವಾಟರ್ ಇಮೇಜದ್ದು ಭಾಳ ಕ್ಲಿಯರಾಗಿ ಗುರುತಿಸ್ಬೋದು. ಒಂದು ಯಾವ್ದಾರು ಪಾಯಿಂಟ್ ಗಮನದಾಗ ಇಟ್ಕೊಂಡು ಈಸಿಯಾಗಿ ಗುರುತಿಸ್ಬೋದು. 9ನೇ ಪ್ರಾಬ್ಲಮ್ ನೋಡಿಲ್ಲಿ, ಇದೇನಾಗತ್ತ ಪಿ ಅಂದ್ರೆ ಈ ತ್ರಿಭುಜದ ಹಿಂಗ ತಲೆ ಕೆಳಗೆ ಕಾಣ್ಬೇಕು, ನೆಕ್ಸ್ಟ್ ಹಿಂಗೆ ಕಾಣ್ಬೇಕು. ಇದು ಈ ಥರ ಕಾಣುವಂಥದ್ದು. ಫಸ್ಟ್ ಇದನ್ನು ಗಮನಿಸ್ಬೇಕು ನೀವು. ಇದು ತಲೆ ಕೆಳಗೆ ಕಂಡ್ರೆ ತ್ರಿಭುಜ ಹಿಂಗೆ ತಲೆ ಕೆಳಗೆ ಕಾಣ್ಬೇಕು, ಪಿ ಕೆಳಗೆ ಬಿ ಥರ ಕಾಣ್ಬೇಕು. ಅವಾಗ ಏನಾಗುತ್ತೆ ನೋಡ್ರಿ, ಅದರ ಆಧಾರ ಮೇಲೆ ಆಪ್ಷನ್ ಎ ತಪ್ಪಂತ ಹೇಳ್ಬೋದಾ? ಆಪ್ಷನ್ ಎ ತಪ್ಪಂತ ಹೇಳ್ಬೋದು. ನೆಕ್ಸ್ಟ್ ಇವು ಮೂರೊಳಗು ಆಪ್ಷನ್ ಬಿ ನೋಡ್ರಿ, ಆಪ್ಷನ್ ಡಿ ತಪ್ಪಾಗತ್ತೆ. ಯಾಕೆ ತಪ್ಪಾಗತ್ತ? ಇದು ತಲೆ ಕೆಳಗಾಗಿ ಕಂಡ್ರೆ ಪಿ ಇದ್ದದ್ದು ಬಿ ಕಾಣ್ಬೇಕು, ಬಟ್ ಪಿನ ಇಟ್ಟರಲ್ಲಿ ಬಿ ಕೂಡ ತಪ್ಪು. ಈ ಎರಡು ಆಯ್ಕೆ ಉಳಿದಿವಿ ನಮಗೆ, ಇವು ಎರಡರೊಳಗೆ. ನೆಕ್ಸ್ಟ್ ಈಗ ತ್ರಿಭುಜ ನೋಡಿ, ತ್ರಿಭುಜಲ್ಲಿ ಸೀದಾ ನಿಂತತಿ, ಮೇಲೆ ಹೋದ್ರೆ ಉಲ್ಟಾ ಕಾಣುತ್ತದೆ. ಬಟ್ ಇಲ್ಲಿ ಏನಾಗೈತೆ ಅಂದ್ರೆ ಕರೆಕ್ಟ್ ತಲೆ ಕೆಳಗಾಗೆ ನಿಂತೈತಿ, ಸರಿ ಐತಿ. ಹಾಂ, ಈ ಗೆರೆ ನೋಡ್ರಿ, ಈ ಗೆರೆ ಹಿಂಗೆ ಉಲ್ಟಾ ಹೋದ್ರೆ ಹಿಂಗೆ ಹೋಗುತ್ತದ, ಈ ಗೆರೆ ಹಿಂಗೆ ಹೋಗುತ್ತೆ. ಬಟ್ ಇಲ್ಲಿ ಈ ಕಡೆ ಬಂದೈತಿ, ಹಿಂಗೆ ಬಂದೈತಿ. ಹಾಗಾಗಿ ಆಪ್ಷನ್ ಸಿ ತಪ್ಪು, ಆಪ್ಷನ್ ಬಿ ಸರಿ ಉತ್ತರ. ನೆಕ್ಸ್ಟ್ 10ನೇ ಪ್ರಶ್ನೆ, ಕ್ವಶನ್ ನಂಬರ್ 10 ನೋಡ್ರಿ. ತಲೆ ಕೆಳಗೆ ಹಾಕೊಂಡ್ರ ಈ ತ್ರಿಭುಜ ತಲೆ ಕೆಳಗೆ ಕಂಡ್ರ ಹಿಂಗ ಕೆಳಗೆ ಬಂದ್ರೆ ತಲೆ ಕೆಳಗೆ ಕಾಣ್ತೈತಿ, ಆಯತಂತ ಸೇಮ್ ಕಾಣುತ್ತೆ, is equal to same ಇರುತ್ತೆ. ಅಂದ್ರೆ ಇದರ ಆಧಾರ ಮೇಲೆ, ತಲೆ ಕೆಳಗ ತ್ರಿಭುಜದ ಆಧಾರದ ಮೇಲೆ ಆಪ್ಷನ್ ಎ ತಪ್ಪಂತ ಹೇಳ್ಬೋದು. ಆಪ್ಷನ್ ಎ ಯಾಕೆ ತಪ್ಪು? ಇವು ಇಂಟರ್ಚೇಂಜ್ ಆಗ್ಯಾವ ನೋಡಿ, ಇದು ಇಲ್ಲೇ ಇದು ಇಲ್ಲೇ ಬಂದೈತಿ, ಹಾಗೆ ಬರೋದಿಲ್ಲ, ಇದ್ದಲ್ಲೇ ಇರ್ತಾವೆ, ತಲೆ ಕೆಳಗಾಗಿ ಕಾಣ್ತಾವೆ. ತ್ರಿಭುಜ ತಲೆ ಕೆಳಗೆ ಕಂಡೈತಿ, ಬಟ್ ಆಯತ ಐತಿ, ಇದು ಐತಿ. ಇದು ತಲೆ ಕೆಳಗಾಗಿ ಕಂಡ್ರೆ ಏನಾಗತ್ತಂದ್ರ ಅಂದ್ರೆ ಈ ಥರ ಕಾಣುತ್ತದೆ, ಬಟ್ ಇಲ್ಲಿ ಈ ಥರ ಐತಿ. ಹಾಗಾಗಿ ಆಪ್ಷನ್ ಬಿ ಕೂಡ ತಪ್ಪು. ಆಪ್ಷನ್ ಸಿ ಅಂತೂ ಕ್ಲಿಯರ್ ಕಾಣ್ತಾ ಇದೆ, ಹಿಂಗೆ ಅಡ್ಡ ಬಂದೈತೆ, ಅದು ಸೀದಾ ನಿಲ್ಬೇಕಾಗಿತ್ತು, ತಪ್ಪಿದೆ. ಆಪ್ಷನ್ ಡಿ ಕರೆಕ್ಟ್ ಇದೆ ನೋಡ್ರಿ, ಆಪ್ಷನ್ ಡಿ ಕರೆಕ್ಟ್. ಈ ಥರ ನಿಂತೈತಿ, ತ್ರಿಭುಜ ತಲೆ ಕೆಳಗಾಗಿ ನಿಂತೈತಿ, ಆಯತ ತಲೆ ಕೆಳಗಾದ್ರೆ ಆಯತ ಥರನ ಕಾಣುತ್ತೆ. Option D correct. Next 11ನೇದು ನೋಡ್ರಿ, ಕ್ವಶನ್ ನಂಬರ್ 11. ಇಲ್ಲಿ ಇದು ಏನಾಗತ್ತೆ ನೋಡ್ರಿ, ತಲೆ ಕೆಳಗಾಗಿ ನಿಂತ್ರ ಹಿಂಗಾಗಿ ಈ ಥರ ಕಾಣುತ್ತೆ. ಇದು ತಲೆ ಕೆಳಗಾಗಿ ನಿಂತ್ರ ಈ ಥರ ಆಗಿ ಹಿಂಗೆ ಕಾಣುತ್ತೆ. ಒಂದು ಯಾವ್ದಾರ ಗಮನಿಸ್ಬೇಕು ನಾವು ಅಷ್ಟೆ. ಇದು ಅಷ್ಟೇ ನೋಡ್ರಿ, ಇದರ ಆಧಾರದ ಮೇಲೆ ಯಾವ ಉತ್ತರ ಕರೆಕ್ಟ್ ಆಗುತ್ತಾ ನೋಡ್ರಿ. ಇದ್ರೊಳಗಂತೂ ಕರೆಕ್ಟ್ ಐತಿ. ಇಲ್ಲಿ ನೋಡ್ರಿ, ಇಲ್ಲಿ ಏನು ಮಾಡಿದಾರ ಬಿ ಒಳಗೆ, ಇದು ಇಲ್ಲೇ ಇದು ಇಲ್ಲೇ ಬಂದೈತಿ, ತಪ್ಪು. ಅವು ಇದ್ದಲ್ಲೇ ಇರ್ತಾವೆ, ಸ್ವಲ್ಪ ಮೇಲೆ ಕೆಳಗೆ ಹೋಗ್ತಾವ ಅಷ್ಟೆ. ಇದು ಕರೆಕ್ಟ್ ಐತಿ, ಬಟ್ ಇಲ್ಲಿ ಬಾಣದ ಗುರುತು ಈ ಕಡೆ ಬರೋ ಬದಲು ಮೇಲೆ ಹೋಗೈತಿ, ತಪ್ಪು. ಇದು ಕೂಡ ಬಾಣದ ಗುರುತು ಏನಾಗೈತೆ ಅಂದ್ರೆ ಕೆಳಗೆ ಬರೋ ಬದಲು ಮೇಲೆ ಹೋಗೈತಿ, ತಪ್ಪು. ಆಪ್ಷನ್ ಎ ಸರಿ ಉತ್ತರ. ಎಸ್, ಈ ಹೋಮ್ವರ್ಕ್ ನೋಡ್ರಿ, ಹೋಮ್ವರ್ಕ್ ಎಷ್ಟನೇದು? 12. 12ನೇ ಪ್ರಶ್ನೆ ಹೋಮ್ವರ್ಕ್. 12, 13, 14, 15. ನೆಕ್ಸ್ಟ್ ಈ ಕಡೆ ಯಾವುದಂದ್ರೆ 18 ಐತಲ್ಲ, ಇದು 18 1, 19, 18, 19. ನೆಕ್ಸ್ಟ್ 20, 21, 20, 21. ಇವು 4 ಮಾಡ್ರಿ. ಇನ್ನೊಂದು 2 ಟಾಪಿಕ್ ಅಷ್ಟ ಉಳಿದಿದ್ದಾವೆ. ಒಂದು ಭಿನ್ನ ಸ್ಥಾನದಲ್ಲಿಲ್ಲ ಯಾವ್ದು ಉಳ್ದೈತೆ ಅಂದ್ರೆ ಒಂದೇ ಒಂದು ಉಳಿದಿರೋದು, ಒಂದನ್ನು 2 ಉಳಿದಿದ್ದಾವೆ ಅಷ್ಟೆ. ಭಿನ್ನ ಸ್ಥಾನದಲ್ಲಿನ ಒಂದೇ ರೀತಿ ಚಿತ್ರಗಳು, ಅದು ಒಂದು ಹೇಳಿಬಿಟ್ರೆ ಆಲ್ಮೋಸ್ಟ್ ಮುಗ್ದಂಗೆ ಆಗ್ತೈತಿ. ಆಮೇಲೆ ನಾವು 2023ರ ಲೇಟೆಸ್ಟ್ ಕ್ವಶನ್ ಪೇಪರ್ GMATದ ಬೋರ್ಡ್ ಬಳಸಿ ಬಿಡಿಸೋಣಂತ. ನಿಮಗೆ ಅವಾಗೆಲ್ಲ ಪಾಯಿಂಟ್ಸು ಕ್ಲಿಯರ್ ಆಗಿಬಿಡ್ತಾವೆ. ಅಂದ್ರೆ ಎಲ್ಲ 38 ಪರಿಕಲ್ಪನೆ ಕೂಡ ರಿವಿಷನ್ ಆಗ್ತಾವೆ. ಒಂದು ಕ್ವಶನ್ ಪೇಪರ್ ಬಿಡಿಸಿ ಆದಮೇಲೆ ಕಂಪ್ಲೀಟ್ ಒಂದು ಐಡಿಯಾ ಬರ್ತೈತಿ. ಅಂದ್ರೆ ನಿಮಗೆ ಯಾವ ಡೌಟು ಉಳಿಯೋದಿಲ್ಲ. ಅವಾಗ ನಾವು ಟು the depth ಹೋಗಿ ಇನ್ನೊಂದು ಸ್ವಲ್ಪ ಕ್ಲಿಯರಾಗಿ ಹೇಳ್ತೇವೆ ಅವಾಗ ಕ್ವಶನ್ ಪೇಪರ್ ಬಿಡಿಸ್ಬೇಕಾದ್ರೆ.
ಅಷ್ಟಾದಮೇಲೆ ನಿಮ್ಗೆ ಕ್ಲಿಯರ್ ಆಗಲಿಲ್ಲ ಅಂದ್ರೆ ಒಂದು ಪರ್ಟಿಕ್ಯುಲರ್ ಟಾಪಿಕ್ ಪ್ರತಿದಿನ ಒಂದೊಂದು ನಾವು ಅರ್ಧ ಗಂಟೆ ನೀವು ಕೇಳುವಂಥ ಪ್ರಶ್ನೆಗೆ ಏನು ಸಮಸ್ಯೆ ಪರಿಹಾರ ಹೇಳುವಂಥ ಪ್ರಯತ್ನ ಮಾಡ್ತೇವೆ. ಇದಿಷ್ಟನ್ನು ಹೇಳ್ತಾ have A nice day. ಮತ್ತೆ ನಾಳೆ 6:30ಗೆ ಸಿಗೋಣ ಅಂತ ಹೇಳ್ತಾ ಕೊನೆಯ ಕಾನ್ಸೆಪ್ಟ್ ಹೇಳೋಣ. ಧನ್ಯವಾದಗಳು.